ಹಲೋ ಎಲ್ರಿಗೂ ನಮಸ್ಕಾರ. Welcome to my mini vlog. ಇವತ್ತು ನಾವು ಹೋಗ್ತಾ ಇರೋದು ತುಮಕೂರು ಜಿಲ್ಲೆಯ ಚಿಕ್ಕನಾಯಕನಹಳ್ಳಿ ತಾಲೂಕಿನ ತೀರ್ಥಪುರ ಅನ್ನೋ ಊರಿನ ಬಳಿ ಇರುವಂಥ ಪವಿತ್ರವಾದ ಸ್ಥಳ, ಅದೇ ತೀರ್ಥರಾಮೇಶ್ವರ ವಜ್ರ. ಇದು ಕೇವಲ ದೇವಸ್ಥಾನ ಅಲ್ಲ, ಶಕ್ತಿ, ನಂಬಿಕೆ ಮತ್ತು ನೈಸರ್ಗಿಕ ಸೌಂದರ್ಯದ ಸಂಯೋಗ. ಈ ದೇವಸ್ಥಾನ ಬೆಟ್ಟಗಳ ಮಧ್ಯೆ ಶಾಂತವಾದ ವಾತಾವರಣದಲ್ಲಿರೋದ್ರಿಂದ ಮನಸ್ಸಿಗೆ ವಿಶೇಷವಾದ ನೆಮ್ಮದಿಯನ್ನು ಕೊಡುತ್ತೆ. ಹಸಿರು ಪರಿಸರ, ಪಕ್ಷಿಗಳ ಶಬ್ದ ದೇವಾಲಯದ ಸೊಬಗನ್ನು ಇನ್ನೂ ಹೆಚ್ಚಿಸುತ್ತವೆ. ಪುರಾಣಗಳ ಪ್ರಕಾರ ಶ್ರೀರಾಮ ತ್ರೇತಾಯುಗದಲ್ಲಿ ಇಲ್ಲಿ ಶಿವಲಿಂಗವನ್ನು ಸ್ಥಾಪಿಸಿ ಪೂಜೆ ಮಾಡಿದ್ರು ಅಂತ ಹೇಳಲಾಗುತ್ತೆ. ಆದ್ದರಿಂದಲೇ ಈ ಸ್ಥಳಕ್ಕೆ ತೀರ್ಥರಾಮೇಶ್ವರ ಅನ್ನುವಂಥ ಹೆಸರು ಬಂದಿದೆ. ಇಲ್ಲಿರೋ ಶಿವಲಿಂಗ ಬಹಳ ವಿಶಿಷ್ಟ. ಇದನ್ನು ಜನರು ವಜ್ರಲಿಂಗ ಅಂತ ಕರೀತಾರೆ. ಅದರ ಹೊಳಪು ಹಾಗಿರುತ್ತೆ. ಅದಕ್ಕೆ ಇಲ್ಲಿ ತೀರ್ಥರಾಮೇಶ್ವರ ವಜ್ರ ಅನ್ನುವಂಥ ಹೆಸರು ಬಂದಿದೆ. ಇನ್ನು ಹಿಂದೆಗಡೆ ಕಾಣಿಸ್ತಾ ಇರುವಂಥ ಚಿಕ್ಕದಾಗಿರುವಂಥ ಲಿಂಗ ಉದ್ಭವ ಲಿಂಗ. ಈ ಲಿಂಗದ ಪಕ್ಕದಲ್ಲಿ ತಾಯಿ ಚಾಮುಂಡೇಶ್ವರಿ ಅಂದರೆ ಪಾರ್ವತಿ ದೇವಿಯ ವಿಗ್ರಹವನ್ನು ಇಟ್ಟಿದ್ದಾರೆ. ಗಣೇಶನ ವಿಗ್ರಹವನ್ನು ಕೂಡ ನೀವು ನೋಡಬಹುದು. ಹಾಗೆ ಕಾಲಭೈರವೇಶ್ವರನ ದರ್ಶನವನ್ನು ಕೂಡ ನೀವು ಮಾಡಿಕೊಳ್ಬಹುದು. ಪ್ರತಿ ವರ್ಷ ಮಹಾಶಿವರಾತ್ರಿಯ ವೇಳೆಯಲ್ಲಿ ಸಾವಿರಾರು ಜನರು ಬರ್ತಾರೆ. ನಿಸರ್ಗ ಅಂತೂ ತುಂಬಾ ಸೌಂದರ್ಯದಿಂದ ಕೂಡಿರುತ್ತೆ. ಪ್ರತಿನಿತ್ಯ ಅನ್ನದಾಸೋಹ ನಡೀತಾ ಇರುತ್ತೆ. ಬಂದವರು ಪ್ರಸಾದವನ್ನು ಸ್ವೀಕರಿಸಬಹುದು. ನಾವು ಕೂಡ ಇಲ್ಲಿ ಪ್ರಸಾದವನ್ನು ಸ್ವೀಕರಿಸಿ ದೇವಸ್ಥಾನದ ಕೆಳಗಿನ ಭಾಗಕ್ಕೆ ಹೋಗ್ತಾ ಇದ್ವಿ. ಹೋಗುವ ದಾರಿಯಲ್ಲಿ ನವಗ್ರಹ ಪ್ರತಿಷ್ಠಾಪನೆಯನ್ನು ಮಾಡಿದರೆ ಅದನ್ನು ನೋಡಿಕೊಂಡು ಕೆಳಗಡೆ ಈ ತೀರ್ಥದಲ್ಲಿ ಸ್ನಾನವನ್ನು ಮಾಡಿದರೆ ಪಾಪಗಳೆಲ್ಲ ಪರಿಹಾರ ಆಗುತ್ತೆ ಅನ್ನೋದು ನಂಬಿಕೆ. ಹಲವಾರು ನಾಗರಕಲ್ಲನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇಲ್ಲಿನ ನೀರು ಯಾವತ್ತೂ ಸಹ ಬತ್ತೋದಿಲ್ಲ, ಸದಾಕಾಲ ಹರಿತಾನೇ ಇರುತ್ತೆ. ಇಂಥ ಒಂದು ಪುಣ್ಯಕ್ಷೇತ್ರ ನಮ್ಮ ತಾಲೂಕಿನಲ್ಲಿರುವುದು ನಮ್ಮ ಪುಣ್ಯ.